ಇವತ್ತಿನ ದಿವಸ ಗುರುಕುಲ ಗೋಲ್ಡನ್ ಸ್ಕಾಲರ್ಶಿಪ್ ಪ್ರವೇಶಾತಿ ಪರೀಕ್ಷೆಯ ಕುರಿತಾಗಿ ಹಮ್ಮಿಕೊಂಡಿರುವಂತಹ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿದಂಥ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪವಿತ್ರ ಪಾದಗಳಿಗೆ ಭಕ್ತಿಯ ಶರಣಾರ್ಥಿಯನ್ನು ಸಲ್ಲಿಸುತ್ತಾ, ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳಾದಂಥ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ಪವಿತ್ರ ಪಾದಗಳಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರುವಂಥ ಎಲ್ಲ ಪತ್ರಕರ್ತ ಬಾಂಧವರಿಗೂ ಸಹಿತ ಈ ಗೋಷ್ಠಿಯ ಪರವಾಗಿ ಎಲ್ಲರಿಗೂ ಸಹಿತ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈಗ ಮೊದಲಿಗೆ ಪೂಜ್ಯ ಶ್ರೀ ನಮ್ಮ ಶ್ರೀ ಚನ್ನಬಸವೇಶ್ವರ ಗುರುಕುಲದ ಪ್ರಾಚಾರ್ಯರಾದಂಥ ಬಸವರಾಜ ಮುಕುಳೆ ಸರ್ ಅವರು ಪತ್ರಿಕಾಗೋಷ್ಠಿ ನಡೆಸಿಕೊಡ್ಬೇಕಾಗಿ ಅವರಲ್ಲಿ ವಿನಂತಿ.
ಹಿಂಗೆ ಕುಂತೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯನ್ನು ಎನ್ನ ಅಂತರಾಳದಲ್ಲಿ ಧ್ಯಾನಿಸಿ, ಈ ಕಲ್ಯಾಣ ಕರ್ನಾಟಕ ನಾಡಿನ ನಡೆದಾಡುವ ದೇವರೆಂದೇ ಪ್ರಖ್ಯಾತನಾಮರಾಗಿರುವಂಥ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಅಂತರಾತ್ಮದಲ್ಲಿ ಧ್ಯಾನಿಸಿ, ಈ ಕಲ್ಯಾಣ ಕರ್ನಾಟಕ ಭಾಗದ ಶೈಕ್ಷಣಿಕ ಕ್ರಾಂತಿಯ ಹರಿಕಾರರು, ಅನುಭವ ಮಂಟಪದ ಅಧ್ಯಕ್ಷರು, ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಸಂಸ್ಥಾಪಕ ಅಧ್ಯಕ್ಷರು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ಶರಣಾರ್ಥಿ ಸಲ್ಲಿಸಿ, ಹಿರೇಮಠ ಸಂಸ್ಥಾನದ ಪೀಠಾಧ್ಯಕ್ಷರು, ನಮ್ಮೆಲ್ಲರ ಮಾರ್ಗದರ್ಶಕರು ಪರಮ ಪೂಜ್ಯ ಗುರುಬಸವ ಪಟ್ಟದೇವರ ಪಾದಗಳಿಗೆ ಶರಣಾರ್ಥಿಯನ್ನು ಸಲ್ಲಿಸಿ, ಮಹಾರಾಷ್ಟ್ರದ ಅತ್ಯಂತ ಹಿರಿಯರು ಮತ್ತು ಅನುಭಾವಿಗಳಾಗಿರ್ತಕ್ಕಂಥ ಮೃತ್ಯುಂಜಯ
ಮೃತ್ಯುಂಜಯಪುರದ ಶಾಸಕರು ಹರೀಶ್ ರಾವ್ ಪಿಂಪ್ಳೆ.
ಹರೀಶ್ ರಾವ್ ಪಿಂಪ್ಳೆ ಸರ್, MLA ಸಾಹೇಬರು ಬಂದಾರ, ಅವರಿಗೂ ಶರಣಾರ್ಥಿ ಸಲ್ಲಿಸಿ, ನಮ್ಮ ಸಂಸ್ಥೆಯ ಆಡಳಿತಾಧಿಕಾರಿಗಳು ಶರಣಶ್ರೀ ಮೋಹನ್ ರೆಡ್ಡಿ ಸರ್ ಅವರಿಗೂ ಶರಣಾರ್ಥಿ ಸಲ್ಲಿಸಿ, ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಶರಣಶ್ರೀ ಶಶಿಧರ್ ಕೋಸಂಬಿ ಅಣ್ಣವರಿಗೂ ಶರಣಾರ್ಥಿ ಸಲ್ಲಿಸಿ, ಎಲ್ಲ ಪತ್ರಕರ್ತ ಬಾಂಧವರಿಗೂ ಎಲ್ಲರಿಗೂ ಶರಣಾರ್ಥಿಯನ್ನು ಸಲ್ಲಿಸಿ, ಸುಮಾರು 8 ವರ್ಷದಿಂದ ಪರಮಪೂಜ್ಯರು ಈ ಭಾಗದ ಶೈಕ್ಷಣಿಕ ಸುಧಾರಣೆಯನ್ನು ಗೋಸ್ಕರ ನಮ್ಮ ಭಾಗದ ಬಡತನ, ನಮ್ಮ ಭಾಗದ ಶೈಕ್ಷಣಿಕ ಹಿನ್ನಡೆಯನ್ನು ಅದು ತೆಗೆದುಹಾಕಲಿಕ್ಕೆ 2016ರಿಂದ ಇವತ್ತಿನವರೆಗೆ ಪ್ರತಿ ವರ್ಷ ಒಂದು 100 ಮಕ್ಕಳನ್ನು ಉಚಿತವಾಗಿ ಒಂದು ಗೋಲ್ಡನ್ ಸ್ಕಾಲರ್ಶಿಪ್ ಪರೀಕ್ಷೆ ನಡೆಸೋದ್ರ ಮೂಲಕ ಇವತ್ತು 800 ಮಕ್ಕಳ ಬಾಳನ್ನು ಅತ್ಯಂತ ಅವರ ಭವಿಷ್ಯವನ್ನು ಅತ್ಯಂತ ಉತ್ತಮವಾಗಿ ಮಾಡಿರ್ತಕ್ಕಂಥ ಶ್ರೇಯಸ್ಸನ್ನು ಪರಮಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಒಂದು ದೂರದೃಷ್ಟಿಯನ್ನು ತೋರಿಸ್ಕೊಡುತ್ತೆ. ಇವತ್ತು ಈ 800 ಮಕ್ಕಳು ಇವತ್ತು ಅವ್ರು ಯಾವ್ಯಾವ ಸ್ಥಾನದಲ್ಲಿ ಇದ್ದಾರೆ ಅಂದರೆ, ಹೆಚ್ಚು ಕಡಿಮೆ ಎಲ್ಲರೂ ಅವರು ಅವ್ರದ್ದೇನು ಕನಸಿತ್ತು, ಅವ್ರು ಡಾಕ್ಟರ್ ಆಗಬೇಕು ಅಂತಿತ್ತು ಅಥವಾ IIT ಹೋಗಬೇಕು ಅಂತಿತ್ತು. ಸೊ ಅದರಲ್ಲಿ ಈಗಾಗಲೇ ನಮ್ಮ ಒಂದು ಡಾಟಾ ಪ್ರಕಾರ ಈಗಾಗಲೇ ಒಂದು 2000 ಮಕ್ಕಳು MBBS ಅನ್ನು ಅಭ್ಯಾಸ ಮಾಡತ್ತಾರ. MBBS ಮುಗಿಸ್ಕೊಂಡು ಯಾರು MD ಆಗ್ಯಾರ, ಯಾರು MS ಆಗ್ಯಾರ, ಯಾರು ಹಾಸ್ಪಿಟಲ್ ಓಪನ್ ಮಾಡಿದ್ದಾರೆ, ಯಾರು ಭಾರತದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಕೆಲವರು ಫಾರಿನ್ದಲ್ಲೂ ಕೆಲಸ ಮಾಡ್ತಾ ಇದ್ದಾರೆ.
ಸೊ ಹಾಗಾಗಿ ಇದೆಲ್ಲ ಈ ಭಾಗದ ಒಂದು ಏನು ಬ್ಯಾಕ್ಲಾಗ್ ಅಂತ ಕರಿತಿದ್ರು, ಈ ಭಾಗ ಬಹಳ ಹಿಂದುಳಿದಿದೆ ಅಂತ ಅನ್ನುವಂಥ ಭಾವವನ್ನು ವ್ಯಕ್ತಪಡಿಸಿದ್ರು. ಅದಕ್ಕೆ ಪರಿಪೂರ್ಣವಾಗಿ ಸ್ವಚ್ಛ ಮಾಡಿ ಇವತ್ತು ಈ ಭಾಗ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನುವಂಥದ್ದು ಶಿಕ್ಷಣದ ಮೂಲಕ ತೋರಿಸಿಕೊಟ್ಟಿರ್ತಕ್ಕಂಥ ಒಂದು ದೂರದೃಷ್ಟಿ ಪರಮಪೂಜ್ಯ ಡಾಕ್ಟರ್ ನಾಡೋಜ ಬಸವಲಿಂಗ ಪಟ್ಟದೇವರು. ಆ ದೃಷ್ಟಿಕೋನದಿಂದ 2025 ಮತ್ತು 26ನೇ ಶೈಕ್ಷಣಿಕ ವರ್ಷದಲ್ಲಿ ನಾವು ವಿಜ್ಞಾನ ವಿಭಾಗಕ್ಕೆ ಒಂದು ಗೋಲ್ಡನ್ ಸ್ಕಾಲರ್ಶಿಪ್ ಎಕ್ಸಾಮಿನೇಷನನ್ನು ಬರುವ ಜನವರಿ 5, ಜನವರಿ 12, ಜನವರಿ 19 ಮತ್ತು ಜನವರಿ 25ರಂದು ಪ್ರಾರಂಭದ ಮೂರು ದಿನಾಂಕಗಳು ಭಾನುವಾರ ಇದೆ. ಮಕ್ಕಳಿಗೆ, ಪಾಲಕರಿಗೆ ಸಹಕಾರವಾಗಲಿ ಅನ್ನುವಂಥದ್ದು. ಇನ್ನೊಂದು 25ನೇ ಶನಿವಾರ ಇದೆ. ಸೊ ಹಾಗಾಗಿ ನಾಲ್ಕು ಹಂತಗಳಲ್ಲಿ ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತಾ ಇದ್ವಿ. ಕಾರಣ ಏನು ಅಂದರೆ, ಜನರಿಗೆ ತೊಂದರೆ ಆಗಬಾರ್ದು, ಅವರವ್ರಿಗೆ ಕನ್ವಿನಿಯೆಂಟ್ ಪ್ರಕಾರ ಬಂದು ಪರೀಕ್ಷೆಯನ್ನು ಬರಲಿಕ್ಕೆ ಉಪಯೋಗವಾಗಲಿ ಅಂತ ನಾಲ್ಕು ದಿನಾಂಕಗಳನ್ನು ಪರಮ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ನಾವು ಅದನ್ನು ಡೇಟನ್ನು ಫಿಕ್ಸ್ ಮಾಡಿದ್ವಿ. ಇದರಲ್ಲಿ ಆ ಮಕ್ಕಳು ಯಾರು 10ನೇ ತರಗತಿಯನ್ನು ಓದುತ್ತಿರುವಂಥ ಪ್ರೆಸೆಂಟ್ ಅವರು ಕರ್ನಾಟಕ ರಾಜ್ಯದ ಪಠ್ಯಕ್ರಮ ಇರ್ಬೋದು, ಮಹಾರಾಷ್ಟ್ರ ರಾಜ್ಯದ ಪಠ್ಯಕ್ರಮ ಇರ್ಬೋದು, ತೆಲಂಗಾಣ ರಾಜ್ಯದ ಪಠ್ಯಕ್ರಮ ಇರ್ಬೋದು ಅಥವಾ ಭಾರತದ ಯಾವುದೇ ರಾಜ್ಯದ ಪಠ್ಯಕ್ರಮ ಇರ್ಬೋದು. ಈಗೆಲ್ಲ ಹೆಚ್ಚು ಕಡಿಮೆ ಒಂದೇ ಪಠ್ಯಕ್ರಮ ಇದೆ. CBSE ಇರ್ಬೋದು, ICSE ಇರ್ಬೋದು, IGCSE ಇರ್ಬೋದು ಅಥವಾ ಮತ್ತೆ ಯಾವುದೋ ಬೋರ್ಡ್ ಇರ್ಬೋದು. ಸೊ ಹಾಗಾಗಿ ಅವ್ರ ವಿಜ್ಞಾನ ವಿಭಾಗ, ಅವ್ರ ವಿಜ್ಞಾನ ವಿಷಯ ಏನಿದೆ ಅದು ಪೂರ್ಣ ಪಠ್ಯಕ್ರಮ ಮತ್ತು ಗಣಿತ ವಿಷಯದ ಪೂರ್ಣ ಪಠ್ಯಕ್ರಮವನ್ನು ಒಳಗೊಂಡಿರುತ್ತೆ. ಸೊ ಹಾಗಾಗಿ ಇದರಲ್ಲಿ ಒಟ್ಟು 100 ವಿದ್ಯಾರ್ಥಿಗಳನ್ನು 2 ವರ್ಷಕ್ಕೆ ಅದರಲ್ಲಿ ಟಾಪ್ 25 ರ್ಯಾಂಕನ್ನು ಗಳಿಸುವಂತಹ ನಾಲ್ಕು ಹಂತದ ಪರೀಕ್ಷೆಗಳಲ್ಲಿ ಟಾಪ್ 25 ಮಕ್ಕಳನ್ನು ಊಟ, ವಸತಿ ಮತ್ತು ಶಿಕ್ಷಣದ ಜೊತೆಗೆ ಇವತ್ತು NEET, IIT, NDA, IISER ಯಾವ್ಯಾವ ಸ್ಪರ್ಧಾತ್ಮಕ ಪರೀಕ್ಷೆಗಳು PUC based ಇದ್ದಾವೋ ಅವೆಲ್ಲವನ್ನ ಆ ತರಬೇತಿಯೊಂದಿಗೆ ಉಚಿತವಾಗಿರುತ್ತೆ. ಉಳಿದ 75 ವಿದ್ಯಾರ್ಥಿಗಳನ್ನು, ಅಂದರೆ 26ನೇ ರ್ಯಾಂಕ್ನಿಂದ 100ನೇ ರ್ಯಾಂಕಿನವರೆಗೆ ಏನು ಸ್ಕೋರನ್ನು ಮಾಡಿರ್ತಾರೆ, ಆ ಮಕ್ಕಳಿಗೆ ಅವರಿಗೆ ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ಕೋಚಿಂಗನ್ನು ಅವರಿಗೆ ಕೊಡ್ತೀವಿ 2 ವರ್ಷಕ್ಕೋಸ್ಕರ. ಸೊ ಹಾಗಾಗಿ ಒಟ್ಟು 100 ವಿದ್ಯಾರ್ಥಿಗಳನ್ನು 2 ವರ್ಷಕ್ಕೆ ಶಿಕ್ಷಣ, ಊಟ, ವಸತಿ ಮತ್ತು ಜೊತೆಗೆ ಇವತ್ತಿನ ಕಾಲಕ್ಕೆ ಬೇಕಾಗಿರ್ತಕ್ಕಂಥ ಶಿಕ್ಷಣದ ವ್ಯವಸ್ಥೆ. ಸೊ ಇನ್ನೊಂದು, ಬರೀ ಶಿಕ್ಷಣ ಅಷ್ಟೇ ಅಲ್ಲ, ಇವತ್ತು ನಮ್ಮ ಸಂಸ್ಥೆಯಲ್ಲಿ ಅಭ್ಯಾಸ ಮಾಡಿ ಹೊರಗೆ ಹೋಗಿರ್ತಕ್ಕಂಥ ಮಕ್ಕಳ ಒಂದು ಅವ್ರದ್ದೆಲ್ಲ ಸಾಧನೆ, ಅವರು ಸಮಾಜ ಬಗ್ಗೆ ಇರ್ತಕ್ಕಂಥ ಕಳಕಳಿ ನೋಡ್ತಾ ಇದ್ವಿ. ಪರಮ ಪೂಜ್ಯರು ಬರೀ ಶಿಕ್ಷಣ ಅಷ್ಟೇ ಅಲ್ಲ, ಮಾನವೀಯ ಮೌಲ್ಯಗಳು ಮತ್ತು ಭಾರತೀಯ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವ ಹಾಗೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಎಷ್ಟೋ ಜನ ದೊಡ್ಡ ದೊಡ್ಡ ಆಫೀಸರ್ ಆಗಿ ಅವ್ರ ಸಮಾಜ ಬಗ್ಗೆ ಆಗಲಿ, ಅವ್ರ ಬಗ್ಗೆ ಆಗಲಿ ಅವರಿಗೆ ಅಷ್ಟು ಕಳಕಳಿ ಇಲ್ಲ. ಆದರೆ ಇಲ್ಲಿ ಒಳ್ಳೆಯ ಸಂಸ್ಕಾರದೊಂದಿಗೆ ಇವತ್ತು ಶಿಕ್ಷಣ ಕೊಡ್ತಾ ಇರ್ತಂಥ ಕಾರ್ಯವನ್ನು ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ. ಈಗಾಗಲೇ ಸುಮಾರು 7,000 ಮಕ್ಕಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ತಮ್ಮ ತಮ್ಮ ಮೂಲಕ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ಎಷ್ಟು ಮಕ್ಕಳು ಹೆಚ್ಚು ಇದರಲ್ಲಿ ಭಾಗವಹಿಸ್ತಾರೋ ಅವರಿಗೆ ನಾವು ನೋಡ್ತಾ ಇದ್ದೀವಿ. ಹೋದ ವರ್ಷ ಈ ನಮ್ಮ ಶಹಾಪುರದಿಂದ ಒಬ್ಬ ಆಟೋ ಡ್ರೈವರ್ನ ಮಗಳು, ಅದೇ ರೀತಿಯಾಗಿ ಯಾರೋ ಕೂಲಿ ಮಾಡ್ತಕ್ಕಂಥ, ದಿನ ಕೂಲಿ ಮಾಡಿ ಕೆಲಸ ಮಾಡ್ತಕ್ಕಂಥವ್ರ ಮಕ್ಕಳು ಇವತ್ತು ಆಯ್ಕೆ ಆಗೋದಂದ್ರೆ ಸಾಮಾನ್ಯ ಕೆಲಸ ಅಲ್ಲ, ದೇವರ ಕೆಲಸ ಅದು. ಸೊ ಹಾಗಾಗಿ 7,000 ಮಕ್ಕಳು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಸೊ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ಇಂಥ ಒಂದು ಸಾಮಾಜಿಕ ಕಳಕಳಿ, ಇಂಥ ಒಂದು ಮಾನವೀಯ ಕಳಕಳಿಗೆ ತಮ್ಮ ಮೂಲಕ ಎಲ್ಲರಿಗೂ ಈ ಒಂದು ಸಂದೇಶವನ್ನು ತಾವೆಲ್ಲ ತಲುಪಿಸಬೇಕು ಅಂತ ನಾನು ವಿನಂತಿ ಮಾಡ್ಕೋತಾ ಎಲ್ಲರಿಗೂ ಶರಣು ಶರಣಾರ್ಥಿಯನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳು ಬಸವರಾಜ್ ಭಟ್ರೆ ಸರ್ ಅವರಿಗೆ. ಶ್ರೀಯುತ ಮೋಹನ್ ರೆಡ್ಡಿ ಸರ್ ಅವರು.
ಬಸವಲಿಂಗಾಯ ನಮಃ. ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಶ್ರೀಪಾದಕ್ಕೆ ವಂದಿಸಿ, ಪರಮ ಪೂಜ್ಯರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ಶ್ರೀಪಾದಕ್ಕೆ ವಂದಿಸಿ, ಮಾನ್ಯ ಶಾಸಕರು ಮತ್ತು ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯರು, ನಮ್ಮ ಸಂಸ್ಥೆಯ ಸದಸ್ಯರಾಗಿರ್ತಕ್ಕಂಥ ಸುಶೀಲಾ ಕೋಸನ್ನ ಸರ್ ಅವರಿಗೂ, ಇಲ್ಲಿವರೆಗೆ ಮಾತನಾಡ್ತಕ್ಕಂಥ ಮಾನ್ಯ ಶ್ರೀ ಆದರ್ಶ ಪ್ರಾಚಾರ್ಯರಾಗಿರ್ತಕ್ಕಂಥ ಬಸವರಾಜ್ ಗೋಣಿಕೆರೆ ಸರ್ ಅವರಿಗೂ, ತಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳು. ಪೂಜ್ಯರು ನಮ್ಮ ಇಡೀ ನಾಡಿನಲ್ಲೇ ಬೀದರ್ ಜಿಲ್ಲೆ ಇವತ್ತು ನೀಟು ಈ ಭಾಗದಿಂದ ಮೂರನೇ ಸ್ಥಾನದಲ್ಲಿ ನಮ್ಮ ಜಿಲ್ಲೆಯ ಹೆಸರನ್ನು ಈಗಾಗಲೇ ತಾವೆಲ್ಲರೂ ಓದಿರ್ತಕ್ಕಂಥದ್ದು, ಕೇಳಿರ್ತಕ್ಕಂಥದ್ದು. ಅದಕ್ಕೆ ಮೂಲ ಕಾರಣ ಅಂದ್ರೆ ಪರಮ ಪೂಜ್ಯರು ಒಂದು ದೂರದೃಷ್ಟಿ, ಅವರ ಅದಮ್ಯ ಕಾರ್ಯ ಮತ್ತು ಶಿಕ್ಷಣ ಬಗ್ಗೆ, ಮಕ್ಕಳ ಬಗ್ಗೆ ಇರುವಂಥ ಅವರ ಪ್ರೀತಿ, ಅವರ ಕಾಳಜಿ. ಆ ದಿಶೆಯಲ್ಲಿ ನಮ್ಮ ಭಾಗದ ಮಕ್ಕಳು ಇಡೀ ನಾಡಿನಲ್ಲಿ ಎಲ್ಲೆಲ್ಲೇ ಇರಲಿ, ಅವರು ಈ ಪ್ರತಿಭಾ ಅನ್ವೇಷಣ ಪರೀಕ್ಷೆಯ ಸದುಪಯೋಗ ತಗೋಬೇಕು ಅನ್ನೋ ಒಂದು ಕಳಕಳಿಯಿಂದ ಈ ತಮ್ಮ ಮಾಧ್ಯಮದ ಮೂಲಕ ನಾವು ಪ್ರಾರ್ಥಿಸ್ತಾ ಇದ್ದೀವಿ. ಅದು ಸದುಪಯೋಗ ತಗೋಬೇಕು ಅಂತ ತಿಳ್ಕೊಂಡು ತಮ್ಮನ್ನು ಕೋರ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೀನಿ. ಶರಣು ಶರಣಾರ್ಥಿ.
ಧನ್ಯವಾದಗಳು ಮೋಹನ್ ರೆಡ್ಡಿ ಸರ್ ಅವರಿಗೆ. ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಪತ್ರಿಕಾಗೋಷ್ಠಿಯನ್ನು ಕುರಿತು ಮಾತಾಡ್ತಾರೆ.
ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಎಲ್ಲರಿಗೂ ಶರಣು ಶರಣಾರ್ಥಿ. ಆತ್ಮೀಯ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಬಹುತೇಕ ಭಾರತ ದೇಶ ಸ್ವತಂತ್ರ ಸಿಕ್ಕರೂ ಕೂಡ ಈ ಭಾಗಕ್ಕೆ ಸಿಗಲಿಲ್ಲ. ಎಲ್ಲ ರೀತಿಯಿಂದ ವಂಚನೆ ಆಗಿರ್ತಕ್ಕಂಥದ್ದು, ಎಲ್ಲ ರೀತಿಯಿಂದ ಒಂದು ಹಿನ್ನಡೆ ಆಗಿರ್ತಕ್ಕಂಥದ್ದೇ ಈ ಭಾಗ. ಇದಕ್ಕಾಗಿ ಸರ್ವತೋಮುಖ ಅಭಿವೃದ್ಧಿ ಆಗಬೇಕಾದ್ರೆ ಅದಕ್ಕೆ ಶಿಕ್ಷಣನೇ ಮೂಲ ಅಂತ ತಿಳ್ಕೊಂಡು ಪರಮ ಪೂಜ್ಯ ಸದ್ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಬಸವಲಿಂಗ ಪಟ್ಟದೇವರು 1992ರಲ್ಲಿ ಇಲ್ಲೇ ಮಠದಲ್ಲಿ ಶಾಲೆ ಪ್ರಾರಂಭ ಮಾಡಿದ್ರು. 40 ಮಕ್ಕಳದಿಂದ ಆರಂಭ ಆಗಿರ್ತಕ್ಕಂಥ ಈ ಶಿಕ್ಷಣ ಸಂಸ್ಥೆ ಇವತ್ತು 20,000 ಮಕ್ಕಳು ಅಧ್ಯಯನ ಮಾಡ್ತಾ ಇದ್ದಾರೆ. ಅದರ ಅಪ್ಪವ್ರ ಉದ್ದೇಶ ಏನಿತ್ತು, ಭಾಳ ಜನರಿಗೆ ಏನು ಈ IIT ಇರ್ಬೋದು, ನೀಟ್ ಇರ್ಬೋದು, ಇವೆಲ್ಲ ರಾಷ್ಟ್ರಮಟ್ಟದ ಪರೀಕ್ಷೆಗಳು. ಇದು ಯಾರು CBSE, ICSE, English ಮಾಧ್ಯಮದಲ್ಲಿ ಓದಿದವ್ರು ಮಾತ್ರ ಆ ಸೀಟನ್ನು ಸರ್ಕಾರಿ ಕೋಟದಲ್ಲಿ ತಗೋತಾರಂತಕ್ಕಂಥದ್ದಿತ್ತು. ಆದ್ರೆ ಅಪ್ಪವ್ರದ್ದು ಶಿಕ್ಷಣ ಕಾಳಜಿ, ಇಲ್ಲದು ಮಕ್ಕಳ ಭವಿಷ್ಯ ಉಜ್ವಲ ಆಗಬೇಕಾದ್ರೆ ರಾಷ್ಟ್ರಮಟ್ಟದ ಪರೀಕ್ಷೆಯಲ್ಲಿ ನಮ್ಮ ಮಕ್ಕಳು ಅದಕ್ಕೆ ಸ್ಪರ್ಧೆ ಮಾಡಬೇಕು, ಅದಕ್ಕೆ ಸರ್ಕಾರಿ ಕೋಟದಲ್ಲೇ ತಗೋಬೇಕಂತೆ ಬಹುತೇಕ ಈ ಭಾಗದಲ್ಲಿ IIT foundation ಮೂಲಕ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದು ಗುರುಕುಲ ಅಂತ ಅನ್ನಿಸ್ತದೆ. ಹೀಗಾಗಿ IITನೇ ಕನ್ನಡ ಮಾಧ್ಯಮದಲ್ಲೂ ಕೂಡ ಮಕ್ಕಳೆಲ್ಲ ಆ ಸೀಟ್ ಪಡ್ಕೊಲಿಕ್ಕೆ ಅದಕ್ಕೆ ಮೂಲ ತಳಪಾಯ ಅಂದರೆ IIT foundation. ಅದು ಈ ಭಾಗದಲ್ಲಿ ಗುರುಕುಲದೇ ಕನ್ನಡ ಮಾಧ್ಯಮ ಇರ್ಬೋದು, ಇಂಗ್ಲೀಷ್ ಮಾಧ್ಯಮ ಇರ್ಬೋದು, ಆ ಮಕ್ಕಳಿಗೆಲ್ಲ ಅದು ಕೂಡ ಸಲುವಾಗೆ ಇವತ್ತು ಸರ್ಕಾರಿ ಕೋಟದಲ್ಲಿ ರಾಷ್ಟ್ರಮಟ್ಟದ ಪರೀಕ್ಷೆಯಲ್ಲೆಲ್ಲ ಮಕ್ಕಳು ಸೀಟನ್ನು ಪಡ್ಕೋತಾ ಇದ್ದಾರೆ. ಅದು ನಮಗೆಲ್ಲ ಹೆಮ್ಮೆ ಇದೆ. ಇಡೀ ರಾಜ್ಯನೇ, ಭಾರತನೇ ಗುರುಕುಲ ಕಡೆ ನೋಡ್ತಕ್ಕಂಥ ಕಾರ್ಯ ಶಿಕ್ಷಣ ಮೂಲಕ ಆಗ್ತಾ ಇದೆ. ಮೊನ್ನೆ ನಾವೆಲ್ಲ ಕಲ್ಕತ್ತಾ ಖರಗ್ಪುರ್ IIT ಕಾಲೇಜ್ಗೆ ಅಪ್ಪೋರಿಗೆ ಆಹ್ವಾನ ಮಾಡಿದ್ರು. ಅಲ್ಲಿ ಅದ್ರ ಸಲಕಂದ್ರೆ ಅನುಭವ ಮಂಟಪದ ಒಂದು ಸಂಶೋಧನೆ ಇತ್ತು, ಅದು ಇಷ್ಟಲಿಂಗದ ಕುರಿತು. ಅಲ್ಲಿ ಅಪ್ಪೋರು ಜೊತೆ ನಾವೆಲ್ಲ ಹೋಗಿದ್ದೀವಿ. ಕಮಿಷನರ್ ಇರ್ಬೋದು, ಅಲ್ಲಿದೆಲ್ಲ ಬಸವ ಕಲ್ಯಾಣ ಅಭಿವೃದ್ಧಿ ಮಂಡಳಿದವ್ರು ಎಲ್ಲರೂ ಬಂದಿದ್ದರು. ಅಲ್ಲಿ 11 ಹುಡುಗರು, ನಮ್ಮ ಗುರುಕುಲ ಹುಡುಗರು ಬಂದು ಅಪ್ಪರಿಗೆ ದರ್ಶನ ಮಾಡಿದ್ರು. ಅವರೆಲ್ಲರೂ ಅಲ್ಲಿದೆಲ್ಲ ಮುಖ್ಯಸ್ಥರು, ಅಲ್ಲಿದೆಲ್ಲ ಒಬ್ಬರು IPS ಅಧಿಕಾರಿ ಇದ್ದಾರೆ ನಮ್ಮ ಕರ್ನಾಟಕದವ್ರೆ. ಅದನ್ನೆಲ್ಲ ನೋಡಿ ಕೇಳಿ ಅಂಥ ಗಡಿ ಭಾಗದಿಂದ IIT seat ತೊಗೋಬೇಕಂದ್ರೆ ಸಣ್ಣ ಮಾತಲ್ಲ, ಮತ್ತು ಕನ್ನಡ ಮಾಧ್ಯಮದಾಗ ಓದಿದವ್ರು ತಗೋತಾರಂದ್ರೆ ಅಪ್ಪವ್ರದ್ದು ಎಂಥ ಸೇವಾ ಅಂತಕ್ಕಂಥದ್ದು ಭಾಳ ಮೆಚ್ಕೊಂಡ್ರು. ಅಂದ್ರೆ ಅದು ನೋಡ್ಕೊಂಡು ಅಲ್ಲಿಯವರೆಲ್ಲರೂ ಭಾಳ ಅಂದ್ರೆ ಭಾಳ ತೃಪ್ತಿ ಪಟ್ಟರು. ಅಂಥ ಕಾರ್ಯ ಇವತ್ತು ಅಪ್ಪವ್ರ ಗುರುಕುಲ ಮೂಲಕ ನೀಡ್ತಾ ಇರೋದು. ಮತ್ತು ವಿಶೇಷವಾಗಿ ಅತಿ ಬಡತನ ಇದ್ದವರು, ಪಾತ್ರೆ ತೊಳೆಯೋರು ಇರ್ಬೋದು, ಅಡುಗೆ ಮಾಡೋರು ಇರ್ಬೋದು, ಡ್ರೈವರ್ ಮಕ್ಕಳು ಇರ್ಬೋದು, ಸಣ್ಣ ಸಣ್ಣ ಅವ್ರಿಗೆ ಯಾವುದೇ ಸೌಲಭ್ಯ ಆರ್ಥಿಕವಾಗಿ ಇದು ಇದ್ದವರೆಲ್ಲರೂ IIT ಸೀಟನ್ನು ಪಡ್ಕೊಂಡಿದ್ದಾರೆ. ಅಂಥ ಕಾರ್ಯ ಇದಕ್ಕೆಲ್ಲ ಆಗಲಿಕ್ಕೆ ಅಪ್ಪವ್ರ ಶಿಕ್ಷಣದ ಕಾಳಜಿ, ಅಪ್ಪಗಳದೊಂದು ಆ ದೂರದೃಷ್ಟಿನೇ ಆ ಮಕ್ಕಳ ಬಲ್ ಪ್ರತಿಭೆ ಅಗಾಧ ಇರ್ತದೆ, ನಾವು ವೇದಿಕೆ ಮಾಡಿಕೊಡ್ಬೇಕನ್ನೋ ಹಿನ್ನೆಲೆ ಇಟ್ಕೊಂಡು ಸುಮಾರು ವರ್ಷದಿಂದ ಒಂದು ಗೋಲ್ಡನ್ ಸ್ಕಾಲರ್ಶಿಪ್ ಇದೇನು ಮಕ್ಕಳಿಗೆ ಶಿಷ್ಯ ವೇತನವನ್ನು ಕೊಡ್ತಾ ಇದ್ದಾರೆ. ಇದು ಪ್ರತಿಭಾವಂತ ಮಕ್ಕಳು, ಅವ್ರು ಬಡವರು ಶ್ರೀಮಂತರಂತಲ್ಲ, ಇದ್ರಾಗ ಯಾರ ಪ್ರತಿಭೆ ಇರ್ತದ ಆ ಮಕ್ಕಳಿಗೆ 2 ವರ್ಷ ಅನ್ನ, ಆಶ್ರಯ, ಶಿಕ್ಷಣ ಪೂರ್ತಿ ಉಚಿತ ಕೊಟ್ಟು ಆ ಮಕ್ಕಳ ಭವಿಷ್ಯವನ್ನು ಅಪ್ಪವರು ಉಜ್ವಲ ಮಾಡ್ತಾ ಇದ್ದಾರೆ. ಇದೇ ಜನವರಿ ತಿಂಗಳಲ್ಲಿ 5ನೇ ತಾರೀಕು, 12ನೇ ತಾರೀಕು, 19ನೇ ತಾರೀಕು, 25ನೇ ತಾರೀಕು 4 ದಿನ ಕಾಲ ಅವಕಾಶಗಳನ್ನು ಪಾಲಕರಿಗೆ, ಮಕ್ಕಳಿಗೆ ಈ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದರ ಅವಕಾಶವನ್ನು ಮಕ್ಕಳು, ಪಾಲಕರು ಇದು ಪಡ್ಕೊಂಡು ಮಕ್ಕಳ ಭವಿಷ್ಯ ಉಜ್ವಲ ಆಗ್ತದೆ. ಆ ದಿಶೆಯಲ್ಲಿ ಹೆಚ್ಚಿನ ಹೆಚ್ಚಿನ ಮಕ್ಕಳು ಈ ಪರೀಕ್ಷೆಯಲ್ಲಿ ಭಾಗಿಯಾಗಬೇಕು. ಮೊಟ್ಟ ಮೊದಲು ಈ ರೀತಿ ನಮ್ಮ ಭಾಗದಾಗ ಈ ಶಿಷ್ಯ ವೇತನ ಅಂತ ಆರಂಭ ಮಾಡಿದವರೇ ಪರಮ ಪೂಜ್ಯರು. ಅದ್ರ ಮೂಲಕ ಸಾಕಷ್ಟು ವಿದ್ಯಾರ್ಥಿಗಳು ಅದರ ಸದುಪಯೋಗ ಪಡ್ಕೋತಾ ಇದ್ದಾರೆ. ಇದ್ರದ್ದು ಹೆಚ್ಚಿನ ಹೆಚ್ಚಿನ ಎಲ್ಲ ಪಾಲಕರಿಗೆ, ವಿದ್ಯಾರ್ಥಿಗಳಿಗೆ ಈ ಮಾಹಿತಿಯನ್ನು ಮುಟ್ಟಿ ಇದ್ರ ನೋಡ್ಕೊಂಡು ಹೆಚ್ಚಿನ ಮಕ್ಕಳು ಬೇರೆ ಬೇರೆ ಕಡೆಯಿಂದ ಎಲ್ಲ ಬರಲಿಕ್ಕೆ social media, electronic media, press media ಎಲ್ಲ ತಮ್ಮ ದೊಡ್ಡ ಕೊಡುಗೆ ಇದೆ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಕೊನೆಯದಾಗಿ ಪರಮ ಪೂಜ್ಯರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಬಸವಣ್ಣನವರ ಸಿದ್ಧಾಂತ ಏನು ಬರ್ತದೆ ಅಂದ್ರೆ, ಬರೇ ನಾವು ಲಿಂಗ ಪೂಜಾ ಮಾಡಿ, ನಾವು ಕೇವಲ ಅನುಷ್ಠಾನ ಮಾಡಿ, ಎಷ್ಟು ಜಪ ತಪ ಮಾಡಿದ್ರೂ ಅದರ ಫಲ ಯಾವಾಗ ಸಿಗ್ತದೆ ಅಂದ್ರೆ ಬಡವರಿಗೆ, ಅಸಹಾಯಕರಿಗೆ, ಅವರಿಗೆ ಎಲ್ಲ ರೀತಿಯಿಂದ ಪ್ರೋತ್ಸಾಹ ಕೊಟ್ಟು ಅವರಿಗೆ ಎತ್ತರಕ್ಕೆ ಬೆಳೆಸಿದ್ರೆ ಮಾತ್ರ ಈ ತಪಸ್ಸಿನ ಫಲ, ಪೂಜಾ ಫಲ ನಮಗೆ ಪ್ರಾಪ್ತಿ ಆಗ್ತದೆ ಅಂತಿದು ಬಸವ ಸಿದ್ಧಾಂತ. ಬಸವ ಸಿದ್ಧಾಂತ ಅಂದ್ರೆ ಕೇವಲ ಜಪ ತಪ ಮಾಡೋದಷ್ಟೇ ಅಲ್ಲ, ಬಡವರನ್ನು ಮೇಲೆತ್ತಬೇಕು, ಕೆಳಗೆ ಬಿದ್ದವರನ್ನು ಮೇಲೆತ್ತಬೇಕು, ಯಾರು ಶಿಕ್ಷಣದಿಂದ ವಂಚಿತರಾಗ್ಯಾರ ಅವರಿಗೆಲ್ಲ ಅವಕಾಶ ಮಾಡಿಕೊಡ್ಬೇಕು. ಅದುವೇ ನಿಜವಾದಂಥ ಬಸವಣ್ಣವ್ರ ತತ್ವ ಸಿದ್ಧಾಂತ. ಆ ಸಿದ್ಧಾಂತವನ್ನು ನಾವು ಕಾರ್ಯರೂಪದಲ್ಲಿ ನಮ್ಮ ಕೈಲಾದಷ್ಟು ಮಟ್ಟಿಗೆ ಅದನ್ನು ಆಚರಣೆಯಲ್ಲಿ ತರ್ತಾ ಇದ್ದೀವಿ. ಇವತ್ತು ಎಷ್ಟೋ ಮಕ್ಕಳು ಈಗ ನಮ್ಮಲ್ಲಿ ಈ ಫ್ರೀ ಓದೋದರಲ್ಲಿ 70-80% ಮಕ್ಕಳು ಆರ್ಥಿಕವಾಗಿ ತೊಂದರೆ ಇದ್ದವರೇ, ಪ್ರತಿಭಾವಂತರೇ ನಮ್ಮಲ್ಲಿ ಆಯ್ಕೆಯಾಗ್ಯಾರ. ಇವತ್ತು ನಮ್ಮ ಚಹಾ ಕಪ್ ತೊಳಿತಾನೆ ಒಬ್ಬ ಕ್ಯಾಂಟೀನ್ದಾಗ, ಅವನ ಮಗ ಸಿದ್ಧಲಿಂಗ ಅಂತೇಳಿ Madras IITಗೆ ಅವ ಸೆಲೆಕ್ಷನ್ ಆಗ್ಯಾನ.
ಸಿದ್ಧಲಿಂಗ ಅಂತ ಹುಡುಗ. IIT.
ಇಂಥವು ಎಷ್ಟೋ ಉದಾಹರಣೆಗಳು ಅದಾವೆ. ನೂರಾರು ಉದಾಹರಣೆಗಳು ಲಿಸ್ಟ್ ಮಾಡಿದ್ರೆ ನಮ್ಮ ಮೊಳಕೇರಿಯವ್ರು ಲಿಸ್ಟ್ ಚಂದ ಇಟ್ಟಿಲ್ಲ, ಇಟ್ಟಿಲ್ಲ ಭಾಳ ಅಂಥದ್ದೊಂದು ಲಿಸ್ಟೇ ಸಿಗ್ತದೆ. ಅಂದ್ರೆ ನಾ ಹೇಳ್ತಕ್ಕಂಥ ತಾತ್ಪರ್ಯ ಅಂದ್ರೆ ಅದನ್ನು ನಾವು ಮಾಡ್ಲತ್ತಿದ್ದೀವಿ ಅಂತ ತೋರಿಸ್ಕೊಳ್ಳೋದಲ್ಲ, ಅದು ನಮ್ಮ ಕರ್ತವ್ಯನೂ ಹೌದು. ಆ ದೃಷ್ಟಿಯಿಂದ ಈ ಭಾಗದ ಹಿಂದುಳಿದ ಭಾಗ, ಗ್ರಾಮಾಂತರ ಭಾಗ ಮಕ್ಕಳೆಲ್ಲ ಮುಂದೆ ಬರಬೇಕು ಅಂತ ತಿಳ್ಕೊಂಡು ಈ ಒಂದು ಸ್ಕಾಲರ್ಶಿಪ್ ಎಕ್ಸಾಮ್ ಮಾಡಿದ್ದೀವಿ. ಮತ್ತು ಇದಲ್ಲದೆ ಇನ್ನು ಕೆಲವರು ಆರ್ಥಿಕ ಹಿಂದುಳಿದವರು, ಪರ್ಸೆಂಟೇಜ್ ಕಮ್ಮಿ ಇದ್ದವ್ರು 10% ಅರ್ಧ ರಿಯಾಯಿತಿ ಎಷ್ಟೋ ಆತ್ಮೀಯ ಶಿಷ್ಯರು ಇರ್ತಾರೆ, ನಮಗೆ ಬೇಕಾದವ್ರು ಇರ್ತಾರೆ, ಅಂಥವ್ರಿಗೆ ಎಷ್ಟೋ ಮಂದಿ ಗುರುಗಳು ಮಾಡ್ಲತ್ತಾರೆ, ಅದು ಬೇರೆ ವಿಷಯ. ಆದರೆ ಇದು ಒಂದು ಪ್ರತಿಭಾವಂತ ಬಡವ ಪ್ರತಿಭಾವಂತ ಹೆಚ್ಚಿನ ಹುಡುಗರಿಗೆ, ಬಡವರಿಗೆ ಇದು ಉಪಯೋಗ ಆಗ್ಲತ್ತದ ಅಂತ ನಮಗೆ ತೃಪ್ತಿ ಅದ. ಇವತ್ತು ವಿಶೇಷವಾಗಿ ಈ ನವೋದಯ ಮಕ್ಕಳು, ನವೋದಯ ಮಕ್ಕಳು ಬಡವ್ರ ಮಕ್ಕಳೇ ಟ್ರೈನಿಂಗ್ ತೊಗೊಂಡು ನವೋದಯದಾಗ ಸೆಲೆಕ್ಷನ್ ಆಗ್ತಾರೆ ಹೆಚ್ಚಾಗಿ. ಆಮೇಲೆ ಇವು ಕಿತ್ತೂರು ರಾಣಿ ಚೆನ್ನಮ್ಮ, ಆದರ್ಶ,
ಸೈನಿಕ.
ಸೈನಿಕ.
ಸೈನಿಕ, ಇನ್ನು ಕೆಲವು ಮೊರಾರ್ಜಿ ಸ್ಕೂಲು, ಆನಂತರ ಇನ್ನು ಕೆಲವು ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳು, ಇಂಥ ಮಕ್ಕಳು ಅನೇಕರು ನಮ್ಮಲ್ಲಿ IIT, NEET foundation ಎಲ್ಲನೂ ಆಗ್ತಾಯಿದ್ದಾರೆ. ಇನ್ನು ನಮ್ಮಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ನಾವು ಕನ್ನಡ ಮೀಡಿಯಮ್ ಇರಲಿ, ಇಂಗ್ಲೀಷ್ ಮೀಡಿಯಮ್ ಇರಲಿ, 6ನೇ ಕ್ಲಾಸ್ ಹಿಡ್ಕೊಂಡೆ ನಾವು IIT foundation, NEET foundation coaching ಕೊಡ್ತಾಯಿದ್ದೀವಿ. ಆ ಕೋಚಿಂಗ್ ಕೊಡೋದ್ರಿಂದ ಅವ್ರು 10ನೇ ತನ ಬರೋದ್ರೊಳಗಾಗಿ ಅದು ನೀಟು IITದು ಒಂದು ಪೂರ್ಣ ಬೇಸ್ ಅವರಿಗೆ ತಿಳುವಳಿಕೆ ಬರ್ತದೆ.
ಬೇಸ್.
ಆ ದೃಷ್ಟಿಯಿಂದ ಇವತ್ತು ಆ ಕಾರ್ಯ ಭಾಳ ಚಂದ ನಡೆದು ಅದಕ್ಕೆಲ್ಲ ಪರಿಶ್ರಮ ಪ್ರಯತ್ನ ನಮ್ಮ ಬಸವರಾಜ್ ಮೋಳ್ಕೇರಿ ಅವ್ರದ್ದು ಭಾಳ ಅದಕ್ಕೆ day and night 7 into 24 ಅಂತ ಅಂತೀರಿ.
24x7.
24/7.
ಹಾಂ, 24x7. ನಮ್ಗೆ ಅವೆಲ್ಲ ಬರಲ್ಲ ರೀ ನಿಮ್ಮಂಗೆ.
ಅದಕ್ಕೆ ಅಂಥವು ಎಲ್ಲ ಅಷ್ಟೊಂದು ಸಮಯ ಅವರು ಕೊಡ್ತಾ ಇದ್ದಾರೆ.
ಸುರೇಶ್ ಸರ್,
ಅದೇ ರೀತಿ ನಮ್ಮ ಆಡಳಿತಾಧಿಕಾರಿಯಾದ ಮೋಹನ್ ರೆಡ್ಡಿ ಅವರು ಸೇವೆಯನ್ನು ಕೊಡ್ತಾ ಇದ್ದಾರೆ. ಈ ರೀತಿ ಅದಕ್ಕಿದು ಸ್ವಲ್ಪ ನಮ್ಮ ಜಿಲ್ಲೆಯ ನ್ಯೂಸ್ ಅಂತೂ ಹೆಂಗೂ ಹಾಗೆ ಆಗ್ತದೆ. ಸ್ವಲ್ಪ ಹೊರ ಜಿಲ್ಲೆಯವರಿಗೂ ಇದು ಒಂದು ಅವಕಾಶ ಸಿಗಂಗ ಪತ್ರಿಕೆಯವರು ಪ್ರಯತ್ನ ಮಾಡಿದ್ರೆ ಹೊರಗಿನ ಜಿಲ್ಲೆದವರು ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಕಡಿಮೆ ಇಲ್ಲಿ ಹಿಂಗೆ ನಡೆದದ ಅಂತ ಎಲ್ಲರಿಗೆ ಗೊತ್ತದ. ಸ್ವಲ್ಪ ಹೊರಗಿನ ಜಿಲ್ಲೆಯ ಜನರಿಗೆ ಅವಕಾಶ, ಅಲ್ಲಿನೂ ಅವಕಾಶ ಸಿಗಬೇಕು, ಅಲ್ಲಿನೂ ಪ್ರಚಾರ ಪ್ರಸಾರ ಆಗಬೇಕು ಅನ್ನುವಂಥ ಒಂದು ಸದುದ್ದೇಶ ಇದೆ ಅದರಲ್ಲಿ. ಅದಕ್ಕೆ ತಾವೆಲ್ಲ ಹೆಚ್ಚಿನ ಪ್ರಚಾರ ಪ್ರಸಾರ ಕೊಡ್ತಾ ಬಂದಿದ್ದೀರಿ, ಇದಕ್ಕೂ ಕೊಡ್ತೀರಿ ಅಂತ ನಾವು ವಿಶ್ವಾಸವನ್ನು ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ ಎರಡು ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಎಷ್ಟು ಮಕ್ಕಳು ರಿಜಿಸ್ಟ್ರೇಷನ್ ಮಾಡಿದ್ರು?
ಹೋದ ವರ್ಷ ಟೋಟಲ್ ನಾವು 3 ದಿನಗಳ ಪರೀಕ್ಷೆಯನ್ನು ಮಾಡಿದ್ವಿ. ಅದರಲ್ಲಿ 7,750 ಮಕ್ಕಳು ರಿಜಿಸ್ಟ್ರೇಷನ್ ಮಾಡಿದ್ರು, ಅಂದರೆ ಲಾಸ್ಟ್ ಡೇಟಲ್ಲಿ. ಇದು ಇನ್ನು ಅಪ್ರಾಕ್ಸಿಮೇಟ್ಲಿ ಇನ್ನು 1 ಮಂತ್ ಟೈಮ್ ಇದೆ ನಮ್ಮ ಹತ್ರ. ಸೊ ನಾವೊಂದು 10,000 15,000 ಸ್ಟೂಡೆಂಟ್ಸನ್ನು ರಿಜಿಸ್ಟ್ರೇಷನ್ ಆಗ್ಬೋದು ಅಂತ ಆ ದಿಶೆಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ.
ಸರ್, ಒಂದು ಇದು ಸರ್, ಈ ಗೋಲ್ಡನ್ ಸ್ಕಾಲರ್ಶಿಪ್ಗೆ ಸಂಪೂರ್ಣ ಅನುದಾನ ನಿಮ್ಮದೇನಾ ಅಥವಾ ಸರ್ಕಾರದ ಏನಾರ ಅನುದಾನ ನಿಮಗೆ ಸಿಗುತ್ತೆ?
ಇದು ಲಾಸ್ಟ್ ಡೇಟ್ ಏನದ?
ನಿಮಗೆ ಇಲ್ಲ, ನಿಮ್ಗೆ ಎಲ್ಲ ಇದು ಸಂಸ್ಥೆ ಹಿಂಗೆ ಬಾಗಿಲೆಲ್ಲ ಓಪನ್ ಇರ್ತದೆ.
ಇಲ್ಲ ಇಲ್ಲ, ಅವ್ರಿಗೆ.
ಅಲ್ಲಿ ಶೈಕ್ಷಣಿಕ ಸಾಧನೆಯನ್ನ ನಮ್ಮಲ್ಲಿ ಶಿಕ್ಷಣದ ವಂಚಿತರಾಗಿರ್ತಕ್ಕಂಥವ್ರು, ಬಡವರಿಗೆ, ಯಾರಿಗೆ ಫೈನಾನ್ಷಿಯಲಿ ಅಷ್ಟು ಬೇರ್ ಮಾಡಲಿಕ್ಕಾಗಲ್ಲ, ಇಂಥ ಸ್ಟ್ಯಾಂಡರ್ಡ್ ಕೋಚಿಂಗನ್ನು ಹೈದರಾಬಾದು, ಡೆಲ್ಲಿನೋ, ಕೋಟಾನೋ ಹೋಗಿ ತಗೊಳ್ಳಿಕ್ಕಾಗಲ್ಲ. ಈ ಭಾಗದಲ್ಲಿಯೇ ಒಂದು ಇಂಥ ಸ್ವರ್ಗದಂಥ ಶಿಕ್ಷಣ ಸ್ಥಾಪನೆ ಮಾಡಿ ಅವರಿಗೆ ಈ ಉಚಿತ ಟೋಟಲಿ ಎಲ್ಲ ಸಂಸ್ಥೆಯ ಪರಮ ಪೂಜ್ಯರ ಒಂದು ಎಲ್ಲ ಅವ್ರದ್ದು ಯೋಜನೆಯಂತೆ ಸಂಸ್ಥೆ ಮೂಲಕನೇ ಖರ್ಚು ವೆಚ್ಚವನ್ನು ನಿಭಾಯಿಸ್ತಾ ಇದ್ದಾರೆ.
ಅದು ನಾಗಲಿಂಗ ಸ್ವಾಮಿಗಳು ಗೊತ್ತು, ಪುಣ್ಯತಿಥಿ. ಅದೊಂದು ಪುಸ್ತಕ ಅವ್ರ MLA ಅವ್ರ ಕಡೆಯಿಂದ. ಅವರು MLA ಅವ್ರ ಬಗ್ಗೆ ಅವ್ರ ಪರಿಚಯ ಮಾಡ್ತಾರೆ ಸರ್. ಈ ಕಡೆ ಬನ್ನಿ ಅವ್ರಿಗೆ. ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.